ರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು.
ಕೂಡಿದಂತ ಎಲ್ಲ ಭಾವಿಕ ಭಕ್ತಾದಿಗಳಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ ನಮ್ಮ ಮಾಡಗ್ಯಾಳ ಬೀರಲಿಂಗೇಶ್ವರ ಗಾಯನ ಸಂಘಿನ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೌದು ಹೌದು, ಏನ್ ಮಾಡ್ಬೇಕಂತ ಮಾಡ್ರಿಪ್ಪ? ಹೌದು. ಹೇಳುತ್ತಾ
ಅದಕ್ಕೆ ಬಲ್ಲವರು ಜ್ಞಾನಿಗಳು ಒಂದು ಮಾತಿನೊಳಗೆ ಹಿಂಗ ಹೇಳ್ತಾರ,
ಏನ್ ಹೇಳ್ಯಾರಿ ಮಾತ?
ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದು.
ಹೌದು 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 ಹೌದು.
ಇದು ನಮ್ಮ ಗೌಟಿ ಭಾಷೆದಾಗ ಹೇಳ್ತಾರ.
ಹಾ ಹಾ.
ಇನ್ನೊಂದು ಕಡೆ ಜ್ಞಾನಿ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ ಮಾತ?
ಮಾತು ಬಲ್ಲವ ಮಾಣಿಕ ತಂದಾನ.
ಹೌದು ಹೌದು.
ಮತ್ತ ನಮ್ಮ ಮದಗೊಂಡ ಮುತ್ಯಾರ ಪದೇ ಪದೇದಿಂದ ಹೇಳ್ತಿದ್ರು.
ಏನ್ ಹೇಳ್ತಿದ್ರಪ್ಪ?
ಮಾತ ಮಾತು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ತಿಳ್ಕೊಂಡವ್ರಿಗೆ ಉಳ್ಕೊಲಾಕ ಬರ್ತಾವ, ಕಳ್ಕೊಂಡವ್ರಿಗೆ ಉಳ್ಕೊಲಾಕ ಸಾಧ್ಯ ಇಲ್ಲ ಅಂತ ಹೇಳಿ ನಮ್ಮ ಮದಗೊಂಡ ಅಜ್ಜ ಅವ್ರು ಹೇಳ್ತಿದ್ರು.
ಹಾ ಹಾ. ಹೌದು ಹೌದು, ಹೇಳ್ಯಾರಲ್ರಿಪ್ಪ.
ಅತ್ತೆಲ್ಲ ಬಹಳ ದೂರ ಹೋಗೋದು ಬೇಕಾಗಿಲ್ಲ.
ಹೌದು.
ಅದಕ್ಕೆ ನಮ್ಮ ಜಟ್ಟ್ಯಪ್ಪ ಮಾರಾಯರ ಡೈಲಾಗ್ ಐತಿ ಅದು, ಹರಕ ಮುರ್ಕ ಮ್ಯಾಳಿನ ತಳಕಲ್ಲ, ಎರ್ಕೊಂಡಿರೋರ್ ಬಡ್ಡ್ಯಾಗ ಝಳಕಲ್ಲ.
ಹಾ ಹಾ. ಹೌದು. ಹಳಕಲ್ಲ.
ಅಟ್ಟ ಮುಂದೆ ಹೋಗುದು ನಮಗ ಬೇಕಾಗಿಲ್ಲ.
ಹೌದ್ರಪ್ಪ, ಹೌದು
ಯಾಕಪ್ಪ ಅಂತಂದ್ರ ನಮಗೂ ಸ್ವಲ್ಪ ಸ್ವಲ್ಪ ನಮ್ಮ ಅಮರೇಶ್ವರ ಹಣಮಾಪುರ ಅಮರೇಶ್ವರ ಮಹಾರಾಜರಾಗಲಿ, ಆ ನಮ್ಮ ಸಂಗೊಳ್ಗಿ ಮಹಾರಾಜರಾಗಲಿ, ಇವ್ರ ಜೋಡಿ ಹಾಡಿಕೆ ಮಾಡ್ಕೋತ ನಮಗೊಂದ್ ಸ್ವಲ್ಪ ಅನುಭವ ಆಗ್ಯಾವ.
ಹೌದು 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 ಹೌದು.
ಮೊದಲು ನಾವು ಗುರುಪದಣ್ಣವ್ರು ಕೂಡ ಹಾಡ್ತಿದ್ದೆವು, ಎಲ್ಲಿ ಹೋದಲ್ಲಿ ವಾದೆ ತಕರಾರೇ ಆಗ್ತಿತ್ತು.
ಹಾ ಹಾ ರೀ.
ಅಂತದೆಲ್ಲ ನಾವು ಈಗ ಬಹಳಷ್ಟು ಮಟ್ಟಿಗೆ ಬಿಟ್ಟಿದೆವು.
ಹೌದು.
ಅದಕ್ಕೆ ಇದು ಮಾತು ಯಾಕೆ ಹೇಳೋದದ,
ಯಾಕ್ರಿ ಅಪ್ಪ?
ನಮ್ಮ ಸರಜೋಡಿ ಕಲಾವಂತರು ಹಿಂದಕಾವೊಮ್ಮೆ ಕೂಡಿದ್ರು ಬಹುತೇಕ ಅದು ಬ್ಯಾರೆ ಮ್ಯಾಲಿತ್ತವು.
ಹಾ ಹಾ. ಹೌದು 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 ಹೌದು.
ಆ ನಮ್ಮ ಸೋಮದೇವ್ರ ಹಟ್ಟಿ ಮೇಲೆ ಹೇಕರ್ ಬಹುತೇಕ ಬ್ಯಾರೆ ಇತ್ತವ.
ಹಾ.
ಇವ್ರಿಗೆ ನಾ ಏನಲ್ಲಿ ಖಂಡಿತ.
ಹೌದು.
ಅದಕ್ಕ
ಹಾ ಹಾ.
ಹಾಲು ಮತದ ಸಿದ್ಧಾಂತಿಗೆ ಬೆಳೆಸಿದ್ರ
ಹೌದು, ಹೆಂಗಾಗಬೇಕಪ್ಪ?
ಸಿದ್ಧಾಂತ ಇರ್ಬೇಕದು.
ಹೌದು ಹೌದು ಹೌದು.
ನಾಲ್ಕು ಮಂದಿ ಹಿರಿಯರು ಹೊಯ್ದನ್ಬೇಕು.
ಹಾ ಹಾ.
ಮತ್ತೀಗ ಅನೇಕ ಘಟನೆಗಳಿಗೆ ಸದ್ಯಕ್ಕೆ ನಡೆದಿರ್ಬೇಕು. ಹೋಗಿ ನೋಡಿದ್ರೆ ಗುಡಿ ಗುಂಡಾರ ಕಾಣಿಸಿರ್ಬೇಕು.
ಹೌದು ಹೌದು.
ಇದು ನಮ್ಮ ಹಾಲು ಮತದ ಸಿದ್ಧಾಂತ ವಿಷಯ.
ಹೌದು ಹೌದು ಹೌದು.
ಆ ಯಾರೋ ಹಿರಿಯರು ಹೋಗಿ ಹೇಳಿದ್ರು,
ಏನ್ ಹೇಳ್ಯಾರಪ್ಪ?
ಬುಕ್ಕಿನ ವಿಷಯ ತೆಗಿಬೇಡ್ರಪ್ಪ, ಯಾರಿದ್ದಂತ ಹಾಲು ಮತದ ಸಿದ್ಧಾಂತ ಸಿದ್ಧಾಂತಿಗೆ ಒಳಗೆ ನಡಿಬೇಕಂದಾಕರಾಗ ನಮ್ಮ ಸರಜೋಡಿ ಕಲಾವಂತರು ಬಹಳಷ್ಟು ನಮ್ ಕೂಡ ಕೂಡಿದ ಹೆಸರು ಏನದು ನನಗೂ ಗುರ್ತಿಲ್ಲ.
ಹೌದು. ಹೌದು.
ಏನ್ ಹೇಳಿದ್ರು, ಹಿಂದಕ್ಕೆ ಹದಿನೆಂಟು ಪುರಾಣದಾಗ ಇದೇ ನಮಗ ಸಂಬಂಧಿತ ಇಲ್ಲ.
ಹೌದು.
ಹೌದು
ಎಲ್ಲರಿಗೂ ಗೊತ್ತದ, ನಿಮಗೂ ಗುರ್ತದ, ನನಗೂ ಗುರ್ತದ, ಎಲ್ಲ ಕೂಡದಂತವ್ರಿಗೆ ಗುರ್ತದ.
ಹೌದಪ್ಪ ಹೌದು.
ಹದಿನೆಂಟರದಾಗ ಏನು ಸಂಬಂಧ ಇಲ್ಲ, ಈಗ ಏನೇನ ಆಗಿ ಹೋಗ್ಯಾದ ಸಿದ್ಧಾರ್ಥಿಗೆ ಏನಂತದ ಬರ್ದಿಟ್ಟಾರ ನೀವು ಹೇಳ್ತೀರಿ, ಹಂಗೇನಿಲ್ಲ.
ಹೌದು ಹೌದು.
ಬಹಳಷ್ಟು ನಮ್ಮಟ್ಟ ಸೊನ್ನೆಗಳು ನಮ್ಮಂತವ್ರು ಬಹಳ ಬಹಳ ಬರ್ದಾರ.
ಹಾ
ಮತ್ ಬುಕ್ಕಿನ ಕಡೆ ಹೋಗಿದ್ರು ಮತ್ತ ನೀವು ನಿಮಗ ತಾಪಾಗಿದ್ರು ನಮಗ್ ಕೇಳಬೇಡ್ರಿ ಹಿಂದಿಂದು.
ಹೌದು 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 ಹೌದು.
ಯಾಕಂದ್ರ ನಮ್ಮಂತವ್ರು ಒಂದೆರಡು ವರ್ಷ ಹಾಡಿಕೆ ಮಾಡುದು, ಮೂರನೇ ವರ್ಷ ಪುರಾಣ ಬರ್ದೇ ಬಿಡುದು.
ಹೌದು ಹೌದು.
ಬಹಳ ಕೆಟ್ಟ ಕೆಟ್ಟ ಬರ್ದಾವು.
ಹಾ
ಯೋಗಿನಾಥ ಅಮೋಘ ಸಿದ್ದೇಶ್ವರ ಒಂದು ಕೊಡದಾಗ ಹುಟ್ಟ್ಯಾನ ಅಂತೇಳಿ ಒಬ್ಬರು ಬರ್ದ.
ಹೌದು
ಮತ್ತ ನಮ್ಮ ಉಮ್ರಾಜ್ ಮಠ ಮನೆ ಒಳಗ ತುಕ್ಕಪ್ಪರಾಯಗ ಆ ಮಾಳಿಂಗರಾಯ ಜಕರಾಯರು
ಹೌದು ಹೌದು
ಹುಟ್ಟೋ ಸಮಯದೊಳಗ ಏನೇನು ವಿಷಯ ಬಹಳ ಗದ್ದಲದಾವು.
ಹೌದು ಹೌದು
ಅಂತಾವೆಲ್ಲ ವಿಷಯ ಬುಕ್ನೊಳಗಿಂದ ತೆಗೆದಿದ್ರ ನೀ ಅಂತ ತಾಳಂಗಿಲ್ಲ.
ಹೌದು ಹೌದಪ್ಪ ಹೌದು.
ಯಾಕಂದ್ರೆ ಇದು ಮಾಡಿಗಾಳ ಬೀರದೇವರ ಡೊಳ್ಳಿನ ಸಂಘದ ಹೆಂಗದಪ್ಪ ಅಂತ ಕೇಳಿದ್ರೆ ಹದಿನೆಂಟರಾಗ ಬಾ, ಸಿದ್ಧಾರ್ಥಿಗೆ ಹಾಲು ಮತದೊಳಗ ಹೋಗಿ ನೋಡಿದ್ರೆ ಸಿಗಬೇಕು, ಅದರಾಗೂ ಬಾ.
ಹಾ ಹೌದು ಹೌದು.
ಮತ್ತಿವು ನೀವ್ ಯಾರು ಹನ್ನೆರಡು ಚಿಲ್ಲರ್ಗಳು ನಮ್ಮಂತ ಬರ್ದಾವ ನೋಡು, ಅವ್ ಬಾಳ ದಿಗ್ ತಂದು ಒಟ್ಟಿದೇವು ಪುಸ್ತಕಗಳು.
ಹಾ
ಯಾರು ಮಾಡ್ತೇವ ತರ ಬೆಂಕಿ ಬಡಿತಿ.
ಹೌದು ಹೌದು
ಮತ್ತ ಇಲ್ಲ ವಿಷಯ ಬೆಳೆಸ್ಯಾಡಕಂದ್ರು ಬಾ. ಯಾಕಂದ್ರ ಗುರುಪದಣ್ಣ ಆ ಹಿಂದಕ್ಕೆ ನಿಮ್ ಕೂಡ ಹಾಡ್ತಿದೇವು, ಹಾಳಾಗಿನ ಹಾದಿನೇ ಬ್ಯಾರೆ ಇತ್ತು, ಈಗ ಸದ್ಯಕ್ಕೆ ಹಾದಿನೇ ಬ್ಯಾರೆ ಹಿಡ್ದಾವ.
ಹೌದು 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 ಹೌದು
ಅವಾಗ ನಾವು ಸುಮ್ ಇದ್ದಿರೊಳಗಿದ್ದೆವು.
ಹೌದು.
ಅದಕ್ಕೆ ಇರ್ಲಿ.
ಹಾ
ಇಲ್ಲಿ ಒಂದು ವಿಷಯ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಮೊಟ್ಟ ಮೊದಲಿಗೆ ಬಂದ ಹಾಲ ಮತದ ಒಳಗಿನ ಸಿದ್ಧಾರ್ಥಿಗೆ ಮಾತ್ರ ನಮಗೊಂದು ಪ್ರಶ್ನೆ ಮಾಡ್ಯಾರ. ಯಾಕಪ್ಪ ಅಂತ ಕೇಳಿದ್ರೆ, ಎಲ್ಲಾ ಕೂಡಿದಂತಹ ದೈವದ ಅನುಮತಿಗಳನ್ನು ತಗೊಂಡು ನಮ್ಮ ಮಾಡಿಗಾಳ ಬೀರದೇವರ ಡೊಳ್ಳಿನ ಸಂಗಿಗೆ ಒಂದು ಪ್ರಶ್ನೆ ಮಾಡಿದ್ರು.
ಹೌದು ಹೌದು. ಹಾ ಹಾ ಮಾಡ್ಯಾರಲ್ರಿಪ್ಪ.
ಏನ್ ಕೇಳಿದ್ರು?
ಏನ್ ಕೇಳ್ಯಾರಿ ಮಾತಾ?
ಸೂರಾಮದೇವಿ ಯಾವ ಸಂದರ್ಭದೊಳಗ ಬಾಣಿತನದ ಸಂದರ್ಭ ಸಮಯ ಬಂದ ಕಾಲಕ್ಕ ಅಣ್ಣನಾದಂತ ಕಳಿ ನಾರಾಯಣಗೌಡ ಬಂಕಿ ಬುತ್ತಿ ಕೊಟ್ಟ ಕಳೋದ.
ಹೌದು ಹೌದು ಹೌದು. ಹಾ ಹಾ ಹೌದು ಹೌದು ಹೌದು
ಪ್ರೇಮದ ತಂಗಿಗೆ, ಮಾಯಾದ ತಂಗಿಗೆ ಬಂಕಿ ಬುತ್ತಿ ಕೊಟ್ಟ ಕಳೋದ ಕಳಿ ನಾರಾಯಣಗೌಡ ಅಣ್ಣನ ಮೋಸ ತಂಗಿಗೆ ತಿಳಿಲಿಲ್ಲ.
ಹೌದು ಹೌದು ಹೌದು.
ಆ ಬಂಕಿ ಬುತ್ತಿ ಒಳಗ ಇಸಾ ಬೆರೆಸಿಕೆಂದ ಕಳಿ ನಾರಾಯಣ ಕಟ್ಟ ಕಳೋದ ಸಮಯದೊಳಗ ಇಲ್ಲಿ ಏನ್ ಮಾತು ಕೇಳ್ತಾರ ನಮ್ಮ ಸರಜೋಡಿ ಕಲಾವಂತರ ಮಾತಾಡುವಂತವ್ರು, ಬಂಕಿ ಬುತ್ತಿ ಒಳಗ ಇಸಾ ಬೆರೆಸ್ಯಾನ.
ಹೌದು ಏನಾಗಿತ್ರಿಪ್ಪ? ಹಾ ಹಾ ಹೌದು
ಆ ಇಸಾ ಬೆರೆಸದಂತ ಆ ಬುತ್ತಿಯನ್ನ ಕಂಡು ತ್ರಿಕಾಲ ಜ್ಞಾನಿಯಾದಂತ ನನ್ನ ಲಿಂಗ ಬೀರೇಶ್ವರ ಗರ್ಭದೊಳಗಿಂದ ಮಾತು ನುಡಿತಾನ ತಾಯಿ ಹೊಟ್ಟೆಗಿಂದು.
ಹೌದು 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 ಹೌದು.
ತಾಯಿ, ಅಣ್ಣ ಪ್ರೀತಿದಿಂದ ತಂದಾನಂತೇಳಿ ಬಂಕಿ ಬುತ್ತಿ ತಿನ್ಬೇಡ, ಮೋಸದ ಮಾತದಿದ್ರಾಗ.
ಹಾ ಹೌದು ಹೌದು.
ಬಿಚ್ಚಿ ನಿನ್ನ ಸಾಕದ ಬೆಕ್ಕಿಗೆ ಒಗಿತಾಯಿ ಅಂತೇಳಿ ಗರ್ಭದೊಳಗಿಂದ ಮಾತು ನೋಡಿದ ಕಾಲಕ್ಕ ಸುರಾಮ ಅಂತ ಇದ್ದಕ್ಕಿ ಆ ಬಂಕಿ ಬುತ್ತಿಯನ್ನ ಬಿಚ್ಚಿ ಅನುಭವದ ವಿಷಯ ತಿಳ್ಕೊಳ್ಳೋ ಕಾಲಾಗ, ಅಣ್ಣನ ಮೋಸದ ಮಾತು ತಿಳ್ಕೊಳ್ಳೋ ಕಾಲಾಗ ತನ್ನ ಸಾಕದ ಬೆಕ್ಕಿಗೆ ಒಗದಳು.
ಹೌದು. ಹೌದು ಹೌದು.
ಇದೆಲ್ಲ ಮಾತು ಸರಿಯಾಗಿ ಬಂದಾವ.
ಹಾ ಹಾ ಕರೆಕ್ಟ್.
ಇಲ್ಲೇನು ಕೇಳ್ಯಾರ ಅವರು?
ಏನ್ ಕೇಳ್ಯಾರಿಯಪ್ಪ?
ಬಂಕಿ ಬುತ್ತಿ ಇಸದ ಬುತ್ತಿ ಬೆರೆಸದ ಬಳಕ ಬೆಕ್ಕ ಸತ್ತದ.
ಹೌದು ಹೌದು.
ಮತ್ ಮುಂದ ಅಕ್ಕ ಮಾಯವನ ಮನಿಯೊಳಗ ಬೀರದೇವರ ಬೆಳೆಯುವಂತ ಸಮಯದೊಳಗ ಆ ಬೆಕ್ಕಿಗೆ ಬೀರದೇವರ ಹೊಡೆದಾನ, ಅಲ್ಲಿ ಬೆಕ್ಕ ಸತ್ತದ.
ಹಾ ಹೌದು ಹೌದು. ಹೌದು. ಹಾ ಹಾ
ಮತ್ತಿಲ್ಲಿ ಇದೆಲ್ಲ ಘಟನೆ ಆಗಬೇಕಾದ್ರ ಸೂರಾಮದೇವಿಯನ್ನು ಮತ್ತು ಬ್ರಹ್ಮದೇವರನ್ನು ಏನು ತಪ್ಪು ಮಾಡಿದರು, ಏನು ಕಾಡಿದ್ರ ಬೆಕ್ಕಿಗೆ ಬೆಕ್ಕಿ ಅವನಿಗೆ ಸರಾಪ್ ಕೊಟ್ಟದ ಅಂತೇಳಿ ಹಿಂಗ ಮಾತು ಅವ್ರು ಕೇಳ್ಯಾರ.
ಹೌದು ಹೌದು ಹೌದು.
ಅದಕ್ಕೆ ಹೇಳಿದನ, ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದು.
ಹಾ ಹಾ ಹೌದಲ್ರಿಯಪ್ಪ, ಹೌದು ಹೌದು.
ಯಾಕ ಮಾತು ನುಡಿಬೇಕಾಗೈತಿ? ಹಾಲು ಮತದ ಸಿದ್ಧಾಂತಿಗೆ ವಿಷಯ ಅಂತ ಬಹುತೇಕ ನಿಮಗ ಗುರುತೇ ಇಲ್ಲ.
ಹೌದು ಹೌದು.
ಏನು ಸೂರಾಮದೇವಿಯ ತೆರೆ ಕಳಿನಾರಾಯಣ ಗೌಡ ಕಟ್ಟಂತ ಪಂಕಿ ಬುತ್ತಿ ಇಸದ ಬುತ್ತಿಯನ್ನು ಸಾಕದ ಬೆಕ್ಕಿ ಒಗದಾನ.
ಹೌದು ಹೌದಲ್ರಿಯಪ್ಪ.
ಕಳಿನಾರಾಯಣ ಗೌಡ ತನ್ನ ತಂಗಿ ಸಾಯ್ಬೇಕನ್ನಂತ ಅಪೇಕ್ಷೆ ಅವನಲ್ಲಿ ಇದ್ದಿದ್ದಿಲ್ಲ.
ಹೌದು ಹೌದು.
ಹಾಲು ಮತ್ತದ ಸಿದ್ಧಾಂತಿಗೆ ನಿಮಗ್ ಗುರುತದಿಲ್ಲ ಆತನ್ನ.
ಹಾ ಹಾ
ತಂಗಿ ಸಾಯಬಾರದು, ತಂಗಿ ಹೊಟ್ಟೆಯಾಗಿರಂತ ಗರ್ಭ ಸಾಯ್ಬೇಕು.
ಹಾ ಕೂಸ. ಹೌದು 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 ಹೌದು.
ಯಾಕಂದ್ರ ಹೆಣ್ಣು ಹುಟ್ಟಿದ್ರ ನಾನು ಗಂಡಿಗೆ ಮೂಲ ಆಗ್ತದ, ಗಂಡ ಹುಟ್ಟಿದ್ರ ನಾನು ಹೆಣ್ಣಿಗೆ ಮೂಲ ಆಗ್ತದ. ತಂಗಿ ಹೊಟ್ಟೆಯಾಗಿರಂತ ಗರ್ಭ ನಷ್ಟ ಆಗ್ಬೇಕನ್ನಂತ ಇಸ ಇತ್ತದು.
ಹೌದಾ?
ಅಂಡ್ ಇಲ್ಲಿ ಏನಾಗ್ಬೇಕಾಗ್ಯದ ಕೆಲಸ?
ಬೆಕ್ಕಿನ ಹೊಟ್ಟೆ ಗರ ಹೊಟ್ಟೆ ಇದಾಗಬೇಕ.
ಕಳಿನಾರಾಯಣಗೌಡ ತಂದ ಕೊಟ್ಟಂತ ಬಂಕಿ ಬುತ್ತಿ ಇಸದ ಬುತ್ತಿ ಬೆಕ್ಕಿಗೆ ಹಾಕದ ಕರಗ ತಂಗಿ ಸುರಾವಂತಿ ಸಾಯಬಾರದು, ಒಳಗಿದ್ದಂತ ಗರ್ಭ ನಷ್ಟ ಆಗ್ಬೇಕನ್ನಂತ ಉದ್ದೇಶದಿಂದ ತಯಾರು ಮಾಡಿದಂತ ಇಸದಲೆ ಆ ಬೆಕ್ಕ ಸಾಯಲಾರ್ದನೆ ಬೆಕ್ಕಿನ ಮರಿ ಸಾಯ್ತು.
ಹೌದು. ಹಾ ಹಾ
ವಿಚಾರ ಮಾಡ್ರಿ, ಬೆಕ್ಕದಾರ ಅಲ್ಲಿ ಸತ್ತಿದರ
ಹೌದು
ಅದೇ ಬೆಕ್ಕ ಕಾಡ ಸೇರಿ ಅದ.
ಹೌದು ಹೌದು.
ಅಕ್ಕ ಮಾಯವ ಅಕ್ಕವನು ಮಾಯವನು ಕೂಡಿ ಬ್ಯಾಟಿ ಆಡೋಣ ಸಂದರ್ಭದೊಳಗ ಅದೇ ಬೆಕ್ಕ ಅವ್ರಿಗೆ ಸಿಕ್ಕದ.
ಹಾ ಹಾ ಹೌದು ಹೌದು.
ಅದೇ ಬೆಕ್ಕ ಒಯ್ದು ಆ ಚಂದ ಚಿಂಚಲಿ ಗ್ರಾಮದೊಳಗ ಸಾಕದ ಕಾಲಕ್ಕ ಅದೇ ಬೆಕ್ಕಿಗೆ ಬೀರದೇವ್ರು ಹೊಡೆದಾನ.
ಹೌದು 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 ಹೌದು.
ಮತ್ತೆ ಇದರ ಸತ್ಯದ ಬೆಕ್ಕಂದ್ರ ಅಲ್ಲಿ ಹಂಗ ಹೋಯ್ತದು?
ಹೌದು ಹೌದು.
ಮತ್ ಕೇಳೋದ್ನಾಗರಿ ಕೇಳ್ತೀರಿ, ಇಲ್ಲಿ ಸತ್ತದೆ ಅಲ್ಲಿ ಸತ್ತದೆ, ಸತ್ತಿರ್ಬೇಕು ಮಾಯವನ ಅಂತೇಳಿ ಹೋಯ್ತು ಹಂಗದು?
ಹೌದು ಹೌದು.
ಇಟ್ಟಂಗ ನಿಮಗೆ ಟೂ ಪೇಟ ಸೈ ಇಟ್ಟಂಗ తెలిಯಲ್ಲ ಅಂತ ತಿನ್ನ.
ಹೌದು ಹೌದು.
ಮತ್ತ ಹೇಳ್ತಾರ ಬಹಳ ದೊಡ್ಡವ್ರದಾರ, ಮಾಡಿಗಾಳ ಮೇಲಿನವ್ರಿಗೆ ತೆಕ್ಕಿಗೆ ಬೀಳೋದು ಬಹಳ ಬಿರಿ ಅದ, ಕೇಳೋದು ಅಟ್ಟೆ ಗೊತ್ತದ, ಹೊಳ್ಳಿ ಕೇಳಿದ್ರ ನಮಗ್ ಬರುದಿಲ್ಲ. ಹಂಗಲ್ಲ, ಮೊದಲ ಚಕ್ರವ್ಯೂಹ ಕುರುಕ್ಷೇತ್ರ ಯುದ್ಧ ಭೂಮಿಯದೊಳಗ ಚಕ್ರವ್ಯೂಹ ರಚನೆ ಮಾಡಿಕೊಂಡು ಅಲ್ಲಿ ಯುದ್ಧ ಲಡಾಯಿ ಮಾಡ್ತಿದ್ರು ಭೀಷ್ಮಾಚಾರ್ಯರು.
ಹೌದು ಹೌದು ಮಾಡ್ತಿದ್ರಪ್ಪ.
ಅರ್ಜುನ ಭೀಮನ ಬಿಟ್ಟು ಯಾರಿಗೆ ಮುರಿದು ಸಾಧ್ಯತೆ ಇತ್ತಿಲ್ಲ.
ಹೌದು.
ವೀರ ಬಾಲವೀರ ಅಭಿಮನ್ಯು ಸಣ್ಣ ವಯಸ್ಸದಾಗ ಒಳಗ ಹೋಗುದಷ್ಟೇ ತಿಳಿತು ಕರೆ, ಹೊರಗ್ ಬರುದು ತಿಳಿಲಿಲ್ಲ.
ಹಾ ಹಾ.
ಹಂಗ ಬರೇ ಕೇಳೋದಟ್ಟೆ ಮಾಡಿದ್ರ ಹೊರಗ ಹೊಂಡವ್ರ ಹೆಂಗ ನೀವು?
ಹೌದು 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 ಹೌದು.
ಅದಕ್ಕೆ ಜ್ಞಾನಿ ಹೇಳ್ತಾನ, ಗುರು ಕರಾವೆ ಬಳಕಟ ತ್ಯಾಚೆ ಧರಾವೆ ಮನಗಟ್ಟ.
ಏನ್ ಹೇಳ್ಯಾರಿ ಮಾತಾ? ಹೌದು ಹೌದು ಹೇಳ್ಯಾರ.
ಗಂಭೀರ ಗುರುವಿನ ಫಲಾಜರ್ ಇತ್ತಪ್ಪ ಅಂತಂದ್ರ ನೀ ಎಲ್ಲಿ ಬೇಕಾದಲ್ಲಿ ಹೋಗಿ ಹಾಡಿಕೆ ಮಾಡು.
ಹೌದು
ಒಂದ್ ಹೊತ್ತಿಗೆ ಜರ ಇನ್ನೊಬ್ಬ ಏನರೇ ಕೇಳದಪ್ಪ ಅಂತಂದ್ರ ತನಗ ಬರ್ಲಿಲ್ಲ
ಹೌದು
ಏ ರೊಕ್ಕ ಹಾಕೊಂಡ
ಅಂದ್ರ ತನ್ನ ಗುರುವಿಗೆ ಮುಂಗೈ ಹಿಡಿದು ಕೇಳಾಕ ಬರ್ತದ, ಇದು ಹೆಂಗ ಅಂತ ಹೇಳಿ.
ತಾವೇ
ಹೌದಲ್ರಿಪ್ಪ. ಹೌದು ಹೌದು.
ಅದಕ್ಕೆ ಹೇಳ್ತಾನವ ಜ್ಞಾನಿ, ಗುರು ಕರಾವೆ ಬಳಕಟ್ಟ ತ್ಯಾಚೆ ಧರಾವೆ ಮನಗಟ್ಟ.
ಧರಾವೇ ಮನ್ನಗಟ್ಟ.
ವಿಚಾರ ಮಾಡ್ರಿ, ಮಾಯಾ ಪ್ರಪಂಚದೊಳಗ ಸತಿಪತಿ ಕೂಡಿ ಸಂಸಾರ ಮಾಡುವತ್ನ ಗಂಡದರ ಬಿರ್ಸಿದ್ರ ಮನಿ ಕಡಿ ಇನ್ನೊಬ್ಬ ಕಣ್ಣೆತ್ತಿ ನೋಡ್ಲಾಕ ಸಾಧ್ಯ ಇಲ್ಲ.
ಹೌದಲ್ರಿಪ್ಪ. ಹೌದು ಹೌದು.
ಮತ್ತ ಅದು ಗಂಡನೇ ಅಲಗರ್ಜಿ ಇತ್ತಂದ್ರ
ಏ ದಿನ ಒಬ್ಬೊಬ್ರು.
ಅದಕ್ಕ ಮೊದಲು ಗುರುವಿನ ಮಾಡ್ಕೊ,
ಹೌದು ಹೌದಪ್ಪ ಹೌದು.
ಆಯಿಂದ ಫಲದಾಗ ಬಾ.
ಹಾ ಹಾ.
ಸುಮ್ಮನೆ ಎನೆದು ಇದು ಗಂಧರ್ವ ವಿದ್ಯಾದ ಸತ್ಯ ಸಿದ್ಧರ ಶಿವಸ್ಥಾನ ಮುಂದಿಟ್ಟು ಸಿದ್ಧರ ಚರಿತ್ರೆ ಇಲ್ಲಿ ನುಡಿಬೇಕಾಗ್ಯದಂದ್ರ ಸುಮ್ಮ ಎಲ್ಲಿದ್ದಾರೆ ಗ್ವಾಳ ಮಾಡ್ಕೊಂಡು ಹೊಂಟ ಬಂದ್ರ ಕೆಲಸ ಕಡಿದಿಲ್ಲ ಅದು.
ಹೌದು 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 ಹೌದು
ಅದಕ್ಕೆ ನಿಮಗೆ ಹೇಳ್ತಾ, ಆ ಕಳಿನಾರಾಯಣ ಗೌಡ ಕೊಟ್ಟಂತ ಬಂಕಿ ಬುತ್ತಿ ಆ ಇಸ ಬೆರೆಸದ ಕಾರಣ ಆ ಬೆಕ್ಕಿನ ಗರ್ಭಪಾತ ಆಗೈತಿ. ಆ ಬೆಕ್ಕ ತನ್ನ ಗರ್ಭಪಾಪದ ಶಾಪ ಮುಕ್ತಿಯಾಗುವ ಸಲುವಾಗಿ ಗಂಧ ಮಡವ ಗಂಧ ಕಸ್ತೂರಿ ಮಡಿವಿನ ಒಳಗ ಹೋಗಿ ಛಳಕ ಮಾಡಿ ಸ್ವಚ್ಛಾಗಿ ಅದೇ ಕಾಡರುದ್ರ ಭೂಮಿ ಒಳಗ ಕೊದಲಿಗೆ ನಂದನ ಒಳಗ ಸಂಚಾರ ಮಾಡೋ ಸಮಯದೊಳಗ ಆ ಅಕ್ಕವ ಮಾಯನ ಬಲಿ ಒಳಗ ಸಿಕ್ ಅದೇ ಬೆಕ್ಕು ಒಯ್ದು ಮುಂದವರು ಕಾಯ್ದ.
ಹೌದು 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 ಹೌದು.
ಹೆಂಗ ಸಿದ್ಧಾಟಿಗೆ ಬರ್ಬೇಕು ಹಸನಾಗಿ.
ಹಸನಾಗೆ.
ಮತ್ ಇಲ್ಲ ಎಂತಾದೇ ಒಂದು ಬುಕ್ನಾಗ ಬೆಕ್ಕ ಸತ್ತೈತೆ ನೀ ಬರ್ದಿರೋದು ತೋರ್ಸದೆ ಅಂದ್ರ ಮತ್ತ ಅದಕ್ಕೆ ಹಾದಿ ಬ್ಯಾರೆ ಅದಾವು.
ಹೌದಪ್ಪ ಹೌದು. ಹಾ ಹಾ.
ಮತ್ತೊಬ್ಬ ಬರ್ದಾನೆ ಬೆಕ್ಕ ಸತ್ತದ ಅಟ್ಟೆ ಬರ್ದಿಲ್ಲವ.
ಹೌದು ಹೌದು. ಹಾ ಹಾ.
ಆ ಬೆಕ್ಕಿಗೆ ಬಂಕಿ ಬುತ್ತಿ ಬೆರ್ಸುಕಿತ ಮೊದಲ, ಆ ಬೆಕ್ಕಿನಕಿಂತ ಮೊದಲು ಮತ್ತೊಂದೆರಡು ಪ್ರಾಣಿಗಳ ಸತ್ತಾವತ್ತು ಒಬ್ಬ ಮಹಾತ್ಮ ನನ್ನಂತ ಬರ್ದಾನ.
ಹೌದು. ಹಾ.
ಅಂತ ಬರದಿರ್ ಬೆನ್ನಾನ ಹತ್ಲಾಕ್ ಹೋಗ್ಬೇಡ್ರಿ. ಹಿರ ಹಿರಿಯರ ಹಿಡಿದು ಹೇಳ್ಕೊತ ಬಂದಂತ ಇದು ಹಾಲು ಮತದ ಸಿದ್ಧಾಟಿಗೆ ಅಮೋಘ ಸಿದ್ದೇಶ್ವರ ಮುತ್ಯಾನ ಸಿದ್ಧಾಟಿಗೆ ಆಗಲಿ, ಮಹಾಲಿಂಗರಾಯ ಮುತ್ಯಾನ ಸಿದ್ಧಾಟಿಗೆ ಆಗಲಿ, ಏನು ಹಿರಿಯರು ಹೇಳ್ಕೊತ ಬಂದಾರಲ್ಲ ಆ ಸಾಧು ಸನ್ಯಾಸಿಗಳು ಕೂಡಿದಂತ ಎಲ್ಲಾ ಜ್ಞಾನಿಗಳು ಏನೇನು ನಮ್ಮ ತತ್ವದ ಮಾತುಗಳನ್ನು ಹೇಳ್ಕೊತ ಬಂದಾರಲ್ಲ ಅದನ್ನು ಮರಿಲಾಕ್ ಹೋಗ್ಬೇಡ್ರಿ. ಅದರ ಒಳಗ ಬಹಳ ಶಕ್ತಿ ಅದ.
ಹೌದಲ್ರಿಪ್ಪ, ಹೌದು ಹೌದು.
ಈಗಿನ ಪುಸ್ತಕದ ಮೇಲೆ ಹತ್ಲಾಕ್ ಹೋಗ್ಬೇಡ್ರಿ. ಪುಸ್ತಕದ ಕೆಚ್ಚೆ ಬಿಸಿ ತೆಗಿಲಾಕ್ ಹೋದ್ರ ಅದು ಬಹಳ ದೂರ ಹೋಗ್ತದ ಇಂದದು.
ಹೌದು ಹೌದು.
ಅದಕ್ಕೆ ನಾವು ಪುಸ್ತಕನಾದ ಮಾಡಿ ಅಡುಗೆ ಪಿಂಟು ಒಂದರ ನಡುವ ಹಾಗಾಗಿ ಗೊತ್ತದಿಲ್ಲ.
ಹೌದು ಹೌದು.
ಅದಕ್ಕೆ ನಾವು ಅಲ್ಲಿ ಹಿಡಿದು ಇಲ್ಲಿವರೆಗೆ ನಾವು ಭಗವಂತನ ನಾಮ ಸ್ಮರಣೆ ಮಾಡುವ ಸಂದರ್ಭದೊಳಗ ಇನ್ನಾವರೆಗೆ ನಾವು ಚೀಗೆಡೆ ಆಗಿಲ್ಲ, ಆಗ್ಗಾಗಂತ ಮಾತು ನಾವು ಮಾತಾಡಿಲ್ಲ.
ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಯೋಗಿನಾದ ಅಮೋಘ ಸಿದ್ದೇಶ್ವರ ಬ್ಯಾರೆಲ್ಲ, ಮಹಾಲಿಂಗರಾಯ ಬ್ಯಾರೆಲ್ಲ. ಅವ್ರೇನು ಸಿದ್ಧಾಟಿಗೆ ಮಾಡ್ಯಾರ ಅವ್ರದ್ದು ನಾವು ಹಾಡೋದದ, ಇವ್ರೇನು ಸಿದ್ಧಟಿಗೆ ಮಾಡ್ಯಾರ ಅವ್ರವ್ರ ಕಾಲದಾಗ ಹೆಂಗ್ಯಾಂಗ ಮಾಡ್ಯಾರ ಹಂಗಂಗ ಅಟ್ಟೆ ಹೇಳೋದದ.
ಹೌದು ಹೌದು.
ಮತ್ತಿನ ಪದರಿಂದ ರಚನೆ ಮಾಡಿ ನಾವು ಹೇಳಕ ಯಾಕೆ ಗಿಡದ ತಪ್ಪಲ್ಲ ನಾವು?
ಹೌದಲ್ರಿಪ್ಪ, ಹೌದು ಹೌದು.
ಅವಾಗ ಅಮೋಘ ಸಿದ್ಧ ಮುತ್ತೆ ಏನು ಮಾಡ್ಯಾನ ಅದೇ ಹೇಳೋದದ, ಮಾಳಿಂಗರಾಯ ಮುತ್ತೆ ಏನು ಮಾಡ್ಯಾನ ಅದೇ ಹೇಳೋದದ. ಮತ್ತೆ ಇಬ್ಬರು ಸಿದ್ಧಾಟಿಗೆ ಎಡ್ಡು ಶಾಖಾ ಮಠದೊಳಗ ಎಡ್ಡು ಸಂಪ್ರದಾಯದೊಳಗ ಸಿದ್ಧಾಟಿಗೆ ಆಗೋ ಸಂದರ್ಭದೊಳಗ ಅನೇಕ ದೋಷನೂ ಆಗ್ಯಾವ.
ಹೌದು ಹೌದು. ಹೌದು ಹೌದು.
ದೋಷ ಆಗಿಲ್ಲತ್ತ ನಾವು ಅನ್ನೋದಿಲ್ಲ, ಅವ್ರು ಮಾಡ್ಯಾರ ನಾವೇನು ಮಾಡಿಲ್ಲ ಅದು.
ಹೌದು
ಅಂತ ದೋಷ ಇದ್ರು ಸಹಿತ ಆಗದಂತ ದೋಷ ಈ ಸಭಾದೊಳಗಾಗಲಿ ಇನ್ನೊಂದು ಬಹಳಷ್ಟು ಮಂದಿ ಆ ಮುಂದೆ ಮಾತಾಡುವಂತ ಮಾತುಗಳನ್ನ ಅಲ್ಲೇ ಮುಚ್ಚಿಡುದದ.
ಹೌದು ಹೌದು ಹೌದು.
ಬಹಳ ಗುಪ್ಪಿತ ವಸ್ತುಗಳು, ಗುಪ್ತ ಮಾತುಗಳು ಆ ಸಿದ್ಧತಿ ಒಳಗ ಅಡಕದಾವ, ಮುಚ್ಚಿ ಅಲ್ಲೇ ಇಡುದದ.
ಹೌದು
ಏನು ಸ್ವಚ್ಛ ಅದ ಅದಷ್ಟೇ ಬೆಳೆಸುದದ.
ಹೌದು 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 ಹೌದು.
ಹಿಂಗ ಸಿದ್ಧಟಿ ವಿಷಯ ಇಲ್ಲಿ ಅದ. ಅದಕ್ಕೆ ನೀವು ಬಹಳ ಪೇಚಿಲೆ ಕೇಳಿದ ಕರೆ ಹಂಗ್ಯಾನ ಅದು ಕೆಲಸ ಕುಡುದಿಲ್ಲ. ಅದು ಬೆಕ್ಕ ಸತ್ತಿಲ್ಲ ಅಂತ ಹೇಳಿ ನಮ್ಮ ಸಿದ್ಧಟಿಗೆ ಒಳಗ ಆದ.
ಹೌದು ಹೌದು. ಹೌದಾ?
ಮತ್ ಇಲ್ಲ ಇಂಥದೇ ಬೆಕ್ಕ ಸತ್ತದತ್ತ ನೀವು ಹೇಳಿದ್ರಿ ಅಂದ್ರ ನಮಗೇನ ಅಡ್ಡಿಲ್ಲ. ಖರೆ ಸತ್ತೈತಿ ಬೇಕಂದ್ರ ಮತ್ತೆರಡು ಪ್ರಾಣಿಗಳು ಸತ್ತಾವತ್ತ ನಾವು ಮತ್ತೆ ತೋರಿಸ್ತೇವೆ.
ಹೌದು
ಹಂಗ ಸತ್ಯ ಏನ್ ಹಿಂಗ ಸತ್ಯ ಅದು ನೀವೇ ಹೇಳಿ ಕೊಡುದು, ನಮಗೆ ಅಂತ ತಿಳಿ ಮಾತ ಅಲ್ಲದು.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ.
ಹಾ
ಇನ್ನು ಮತ್ತೊಂದು ಮಾತ ನಾವು ಕೇಳುದದ ಅವರಿಗೆ.
ಹಾ ಕೇಳ್ರಲ್ಲ.
ಏನು ಕೇಳುದದ?
ಏನ್ರಿ ಅಪ್ಪ?
ಯಾಕಪ್ಪ ಅಂತಂದ್ರ ಬಹಳ ಅಪಶಬ್ದ ಆಗಿರಬಾರ್ದು.
ಹೌದು.
ಹಾಲು ಮತದಾಗಲಿ ನಮ್ಮ ಅಮೋಘ ಸಿದ್ದೇಶ್ವರ ಸಂಪ್ರದಾಯದೊಳಗಿನ ಸಿದ್ಧಾಟಿಗೆ ಮಾತು ಮಾತಾಡುವತ್ನಾಗ ಈ ಹಾಲು ಮತ ಸಿದ್ಧಾಟಿಗೆ ಬೆಳೆಸುವತ್ನಾಗ ಹಣ್ಣು ಬಾಳೆಕಾಯಿ ಸುಲದಂಗಾಗಿರ್ಬೇಕು.
ಹಾ ಹಾ. ಹೌದು ಹೌದು.
ಯಾಕಪ್ಪ ಅಂತಂದ್ರ ಸೊಟ್ಟಿ ಬಾಜುಕು ಬೀಳ್ಬೇಕು, ಗಾಬರೆ ನಮ್ಮ ಬಾಯಿ ಒಳಗೆ ಹೋಗಿರ್ಬೇಕು.
ಹಾ. ಹೌದು ಹೌದು.
ಹಿಂಗ ಸಿದ್ಧಾಟಿಗೆ ಬೀಳಿಸೋದದ. ಅಪಶಬ್ದ ಅಶ್ಲೀಲ ಶಬ್ದ ಮಾತುಗಳನ್ನು ವಾಪರಿಸಲಾರ್ದೇನೆ ಆ ಸಿದ್ಧರ ಚರಿತ್ರೆ ನಮ್ಮ ಮುಖದಿಂದ ಆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಟ್ಟ ಗಾಯನ ಸ್ವರೂಪದಾಗಲಾಗಲಿ ಮಾತಿನ ಸ್ವರೂಪದಾಗಲಿ ಆ ಸಿದ್ಧರ ಚರಿತ್ರೆಯನ್ನ ನಾವು ನಡೆಸುವಂತ ಪರಮಾತ್ಮನ ಸೇವೆದೊಳಗ ತಲ್ಲೀನರಾಗಿ ಈ ಮಾಯಾ ಪ್ರಪಂಚ ಬಂಧನದೊಳಗೆ ಬಂದಂತ ಅಡಿ ಅಡಚಣೆ ಕಷ್ಟಗಳನ್ನ ಆ ಭಗವಂತ ಬಾಜುಕು ಮಾಡ್ತಾನ ಅನ್ನುವಂತ ಆತ್ಮವಿಶ್ವಾಸ ಇಟ್ಟು ಈ ಸೇವಾ ಮಾಡೋದದ.
ಹೌದು
ಹೊರತಾಗಿ ನಾ ಹೆತ್ತ ನೀ ಹೆತ್ತ, ನಾ ಬಹಳ ದೊಡ್ಡವ, ನಾ ಹಿಂಗ ಕೇಳ್ದಿ ಅವನಿಗೇನು ಬರ್ಲಿಲ್ಲ, ಇಂಥ ಮಾತೇನು ಈ ಸಿದ್ಧರ ಶಿವಸ್ಥಾನ ಮುಂದೆ ತರೋದು ಅವಶ್ಯಕತೆ ಇಲ್ಲ.
ಹಾ, ಇಲ್ಲಲ್ರಿಯಪ್ಪ.
ಅದಕ್ಕೆ ಇರ್ಲಿ, ನಾವು ಸೂಕ್ಷ್ಮದೊಳಗ ಒಂದು ಮಾತು ಕೇಳುದದ.
ಹಾ ಹಾ.
ಏನು ಕೇಳೋದದ?
ಏನ್ರಿಯಪ್ಪ?
ನಾವು ಅಲ್ಲಿ ಹಿಡಿದು ಇಲ್ಲಿವರೆಗೆ ಕೇಳ್ಕೊತ ಬಂದಿದ್ದೆವು.
ಹಾ ಹಾ.
ಸಿದ್ಧರ ಸಿದ್ಧಾಟಿಗೆ ಮಾಲಿಂಗರಾಯ ಬದಲಲ್ಲ, ಅಮೋಘ ಸಿದ್ಧ ಬ್ಯಾರಲ್ಲ.
ಹೌದು ಹೌದು.
ತಾಯಿ ಪದ್ಮಾವತಿ ಮತ್ತು ಯೋಗಿನಾದ ಅಮೋಘ ಸಿದ್ದೇಶ್ವರರು ಒಂದು ಜಾಗನಾಗ ಎಲ್ಲಿ ಕೂಡಿಲ್ಲ.
ಹೌದು ಹೌದು ಹೌದು.
ತಾಯಿ ಅರಕೇರಿ ಪಟ್ಟಣದೊಳಗ ತಂದೆನಾದ ಅಮೋಘ ಸಿದ್ದೇಶ್ವರರು ಮುಮ್ಮೆಟ್ಟು ಗುಡದಾಗ,
ಹೌದು ಹೌದು.
ಶಾರ ಪಟ್ಟಣದೊಳಗ ಸಿದ್ಧಾಟಿಗೆ ಮಾಡೋ ಸಂದರ್ಭದೊಳಗ ಸಿದ್ಧಾಟಿಗೆ ಮಾಡೋ ಸಲುವಾಗಿ ಹೋದಂತ ಹೌದು ಸಿದ್ಧ ಬಿಳಿಯಾಣಿ ಸಿದ್ಧರು ನಮ್ಮ ಸೈದ ಬಾಂಧವರು ಸೈದರು ಏಳು ಗಜದ ಕಲ್ಲಿನ ಮ್ಯಾಲ ನಿಂತು ತಪ ಆ ನಮಾಜ್ ಮಾಡುವಂತ ಸಂದರ್ಭ ನೋಡ್ತಾರ.
ಹಾ. ಹೌದು.
ಅವಾಗ ನಮ್ಮ ಸಿದ್ಧರು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ, ಅಡಿಕೆ ಮ್ಯಾಲ ಅಡಿಕೆ, ಅಡಿಕೆ ಮ್ಯಾಲ ಅಡಿಕೆ ಇಟ್ಟು ಮ್ಯಾಲ ಸೂಜಿಯನ್ನು ಇಟ್ಟು ಆ ಸೂಜಿ ತುದಿ ಮ್ಯಾಲ ನಿಂತು ಕೆಂದ ತಪ ಮಾಡುವಂತ ಶಕ್ತಿ ಆ ಬಿಳಿಯಾಣ ಶಿವದ ಅರು ಸಿದ್ಧನಲ್ಲಿ ಭಗವಂತ ಕೊಟ್ಟಿದ್ದ.
ಏನ್ ಮಾಡ್ತಾರಪ್ಪ? ಹೌದು.
ಇದನ್ನೆಲ್ಲ ನೋಡಿ ಸೈದ್ರು ವಿಸ್ಮಯ ಚಕಿತರಾದರು.
ಹೌದು ಹೌದು ಹೌದು.
ಇಂಥ ಶಕ್ತಿ ಸಿದ್ಧರಲ್ಲಿ ಆದ
ತೊಂಬ ಬಡ ಬಡ ತೊಂಬ.
ಹಾ ಹಾ.
ಇವರು ಸತ್ಕಾರ ಮಾಡಬೇಕು, ಇವ್ರದು ನಾವು ನಾಮಸ್ಮರಣೆ ಮಾಡಬೇಕಂತ ತಿಳ್ಕೊಂಡು ಹೌದು ಸಿದ್ಧ ಬಿಳ್ಯಾಣ ಸಿದ್ಧಗ ಸತ್ಕಾರ ಪೂರ್ವಕ ಸಮಾರಂಭ ಪೂರ್ವಕ ಸತ್ಕಾರ ಮಾಡಿ ಕೇಳ್ತಾರ, ನಿಮ್ಮಲ್ಲಿ ಇಂಥ ಶಕ್ತಿ ಅದ, ನಿಮ್ಮಂತ ಇಂಥ ಭಗವಂತ ನಿಮಗ ಬುದ್ಧಿ ಕೊಟ್ಟಾನ, ಆತ್ಮ ಚಿಂತನೆ ಮಾಡುವಂತ ತಾಕತ್ತು ನಿಮ್ಮಲ್ಲಿ ಅದ.
ಹೌದು ಹೌದು. ಹೌದು. ಏನ್ ಕೇಳ್ತಾರಪ್ಪ? ಹೌದು. ಹೌದು. ಹೌದು ಹೌದು.
ಅಂದ ಬಳಕ ನಿಮ್ಮಲ್ಲಿ ಇಷ್ಟು ಶಕ್ತಿ ಅದಂದ್ರೆ ನಿಮ್ಮ ತಂದೆಯವ್ರು ಎಂತವ್ರು ಇರ್ಬೇಕು, ನಿಮ್ಮ ತಂದೆಗೆ ನೋಡ್ಲಕ್ಕ ನಾವು ಬರ್ತೇವು ಅಂತ ಹೇಳಿ ಯಾರಪ್ಪ ಅಂದ್ರಪ್ಪ ಅಂದ್ರ ಸೈದರು ಕೂಡಿ ಹೌದು ಸಿದ್ಧ ಬಿಳಿಯಾಣಿ ಸಿದ್ಧ ಅಂದ್ರು.
ಹೌದು ಹೌದು.
ಅವಾಗ ಹೌದು ಸಿದ್ಧ ಬಿಳಿಯಾಣಿ ಸಿದ್ಧ ದಂಡ ದಲಬಾರ ತಗೊಂಡು ಆ ಸೈದರನ್ನ ಕರ್ಕೊಂಡು ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರೆ ಇಟ್ಟಂಗನಾಳ ಗ್ರಾಮಕ್ಕೆ ಬಂದ್ರು.
ಹೌದು ಹೌದು.
ಆ ಇಟ್ಟಂಗನಾಳ ಗ್ರಾಮಕ್ಕೆ ಬಂದಾಕರಾಗ ಬಿಳಿಯಾಣಿ ಸಿದ್ಧ ಹೇಳಿದ ಪ್ರಕಾರ ಹೌದು ಸಿದ್ಧ ಅವ್ರು ಎಲ್ಲಾರನ್ನ ಅಲ್ಲೇ ನಿಂದ್ರಿಸಿ ಒಬ್ಬನೇ ಮುಮ್ಮೆಟ್ಟಗಿರಿಗೆ ಬಂದ ತಂದಿ ದರ್ಶನ ತಗೋಬೇಕಂತೇಳಿ ಮುಂದೆ ಬಂದ.
ಹೌದು. ಹೌದು.
ಅವಾಗ ಅಮೋಘ ಸಿದ್ದೇಶ್ವರ ಹೇಳ್ತಾರ ಮಾಧುಲಿಂಗಗ, ಹೌದು ಸಿದ್ಧ ಬಂದಂದ್ರ ಒಂದು ಮಾತು ಸುಳ್ಳು ಹೇಳು, ನಾ ಇಲ್ಲಿ ಮಾಯ ಆಗ್ತೇನಂತ ಹೇಳ್ದ.
ಹಾ, ಏನ್ ಹೇಳ್ಯಾರ ಮಾತ? ಹಾ ಹಾ. ಹೌದು ಹೌದು.
ಅವಾಗ ಹೌದು ಸಿದ್ಧ ಬಂದು ಅಣ್ಣ ಮಾಧುಲಿಂಗ ಕೇಳ್ತಾನ, ತಂದೆಯವರು ಎಲ್ಲಿ ಅಂತ ಕೇಳಿ.
ಹೌದು ಹೌದು.
ಅವಾಗ ನನ್ನ ಯೋಗಿನಾದ ಅಮೋಘ ಸಿದ್ದೇಶ್ವರ ಮುಮ್ಮೆಟ್ಟು ಗುಡ್ಡದ ಮೇಗಿಂದ ಮಾಯ ಆಗ್ತಾರ.
ಹೌದು.
ಅವಾಗ ಅಣ್ಣ ಮಾಧುಲಿಂಗಗೆ ಕೇಳ್ದಕ್ಕ ಅಣ್ಣ ಮಾಧುಲಿಂಗ ಒಂದು ಮಾತು ಸುಳ್ಳು ಹೇಳ್ತಾನ.
ಹಾ ಹಾ.
ಏನ್ ಹೇಳ್ದಪ್ಪ ಅಂತ ಕೇಳಿದ್ರ, ತಂದೆ ತಾಯಿ ಬಲ್ಲಿ ಹೋಗ್ಯಾನ ತನ್ನುವಂತ ಮಾತ ಇಲ್ಲಿ ನೋಡ್ದಾರ.
ಹೌದು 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 ಹೌದು.
ಮತ್ತ ಇಲ್ಲೊಂದು ನಮ್ಮದು ಡೌಟೇಬಲ್ ವಿಷಯ, ಸಂಶಯದ ವಿಷಯ ನಿಮಗ ಏನಪ್ಪಾ ಅಂತ ಕೇಳಿದ್ರ, ಎಂದೆಂದೂ ಸತ್ಯ ಧರ್ಮರ ಸುಳ್ಳು ನುಡಿಲಾರದವರು,
ಹಾ ಹಾ. ಹೌದಲ್ರಿಯಪ್ಪ.
ಕನಸಿನಾಗ ಸಹಿತ ಸುಳ್ಳು ನುಡಿಲಾರದವರು ಅಣ್ಣ ಮಾಧುಲಿಂಗ.
ಹೌದು ಹೌದು. ಹಾ
ತಾಯಿ ಮತ್ತು ತಂದೆ ಅರಕೇರಿ ಪಟ್ಟಣದಾಗರಿ ಎಂದೆಂದೂ ಕೂಡಿಲ್ಲ, ಜಗಕ್ಕೆ ಖೂನದ.
ಹೌದು ಹೌದು.
ಆದರೂ ತಾಯಿ ಕಡೆ ತಂದೆ ಅಮೋಘ ಸಿದ್ದೇಶ್ವರ ಹೋಗ್ಯಾರ ಅಂತ ಹೇಳಿ ಹಿಂಗ ಯಾಕವ್ರ ಬಾಯಿಲೆ ಸುಳ್ಳು ಮಾತ ಬರಬೇಕಾಯ್ತು?
ಹೌದು ಹೌದು.
ಮತ್ತು ಸೈದರಿದ್ದಂತವ್ರು ನಿಮ್ಮಲ್ಲಿ ಎಷ್ಟು ಶಕ್ತಿ ಅದಂದ್ರ ನಿಮ್ಮ ತಂದೆಯವ್ರು ಎಂತವ್ರತ್ತ ನೋಡ್ಲಾಕ ಬರ್ಲಾಕ್ತಿರವ್ರು.
ಹಾ ಹಾ.
ಅಂತ ದರ್ಶನ ಪಡಿಲಾಕ ಬಂದಂತ ಸೈದರಿಗೆ ದರ್ಶನ ಕೊಡ್ಲಾರ್ದೇನೆ ಮಾಯ ಯಾಕಾದ್ರ ಅಮೋಘ ಸಿದ್ದೇಶ್ವರರು ಅನಂತರು.
ಹಾ ಹಾ. ಹೌದು ಹೌದು.
ಸಿದ್ಧರ ಸಿದ್ಧಾಟಿಗೆ ಹೆಂಗಿಲ್ಲಿ ಬಿಡಿಸ್ಬೇಕಪ್ಪ ಅಂತ ಕೇಳಿದ್ರ ಕೂಡಿದಂತ ಸಭಾ ಪಂಡಿತರಿಗೆ ಸಿಟ್ಟು ಬಂದಿರಬಾರದು, ಸರಜೋಡಿ ಹಾಡುವಂತ ಕಲಾವಂತರಿಗೆ ಪೆಟ್ಟು ಬಡದಿರಬಾರದು.
ಹೆಂಗ್ರಿಯಪ್ಪ? ಹೌದು. ಹೌದು ಹೌದು.
ನಮ್ಮ ಹಾಲ ಮತದ ಸಿದ್ಧಾಂತ ಸಿದ್ಧರ ಚರಿತ್ರೆ ಕಂಬಳಿಗೆ ಪಟ್ಟ ಬಂದಿರಬಾರದು. ಹಿಂಗ ಹಾಲ ಮತದ ಸಿದ್ಧಾಟಿಗೆ ಬಿಡಿಸ್ಬೇಕು.
ಹಾ, ಬಿಡಿಸ್ತಾರ ಶಾನೆ ಅದಾರ ಅವ್ರು.
ಯಾಕಪ್ಪ ಅಂತ ಕೇಳಿದ್ರೆ ಇದು ಹಾಲು ಮತದ ಸಿದ್ಧಾಟಿಗೆ ಹೆಂಗಪ್ಪ ಅಂತ ಕೇಳಿದ್ರೆ ಅಮೋಘ ಸಿದ್ಧ ಮುತ್ಯಂದಾಗಲಿ ಮಹಾಲಿಂಗರಾಯನ ಮುತ್ಯಂದಾಗಲಿ ಸಕ್ರಿ ಗೊಂಬಿ ತಿಂದಂಗ ನೋಡು ಪಾಪಲು.
ಹೌದು ಹೌದು ಹೌದು. ಹಾ ಹಾ.
ಈಗಿದು ರುಂಡಿನ ಕಡೆ ಕಡಿದ ಬ್ಯಾಡ, ಕೈ ಕಡ್ಕೊಂಡು ತಿಂದು ನೋಡೋಣ ಸಕ್ಕರೆ ಗೊಂಬಿ ರುಚಿನ ಹೆತ್ತದ.
ಹಾ ಹಾ. ಆ ಕಡೆ ರುಚಿನೇ ಹತ್ತದ. ಹೌದು.
ಇದು ಪಾದದ ತೆಳಗಿನ ಕಾಲಿನ ಭಾಗದ ಸುಮಾರಾದ ಬ್ಯಾಡ ತಂದಕ್ಕೆ ಅದೇ ತಿಂದು ನೋಡೋನು,
ಏ, ಆ ಕಡೆ ಬಿ ರುಚಿನೇ.
ರುಂಡ ಕಡದ ತಿನ್ನು.
ಹೌದು ಹೌದು, ಎಲ್ಲಾ ಕಡೆ ರುಚಿನೇ ಇರ್ತದಪ್ಪ.
ಹಂಗ ನಮ್ಮ ಹಾಲ ಮತದ ಸಿದ್ಧರ ಚರಿತ್ರೆ ಹೆಂಗಪ್ಪ ಅಂತ ಕೇಳಿದ್ರ ಸಕ್ಕರೆಗೊಂದು ಯಾಕೊಡ್ದು ತಿನ್ರಿ ನೀವು ಅಂದ್ರೆ ಏನು ಇದರ ಅರ್ಥ ಏನು?
ಹಾ ಹಾ, ರುಚಿ.
ನೀವು ಕೂತ್ ಕೇಳ್ರಿ, ಹಾಡೋರು ನಿಂತ ಹಾಡ್ಲಿ, ಮಾತಾಡಂತ ಮಾತುಗಾರ ಮಾತಾಡ್ಲಿ, ಇಲ್ಲ ಮನ್ಕೊಂಡು ಕೇಳಿ.
ಹಾ. ಹೌದು ಹೌದು. ಹೌದು.
ಆದ್ರೂ ಸಹಿತ ಎಲ್ಲಾರಿಗೆ ಕೂಡಿ ದೊರೆಯುವಂತ ಆ ಸಿದ್ಧರ ಚರಿತ್ರೆ ಎಂತದಪ್ಪ ಅಂತ ಕೇಳಿದ್ರೆ ಜ್ಞಾನ ಅಮೃತಿ ಅದದು.
ಅಂತದ್ರಿಯಪ್ಪ. ಹೌದು ಹೌದು ಹೌದು.
ಅದಕ್ಕ ನಮ್ಮ ಹಿರಿಯರು ಹೇಳ್ಕೋತ ಬಂದಾರ.
ಹಾ.
ಏನಂತ ಹೇಳ್ಕೋತ ಬಂದಾರ? ಅಮೋಘ ಸಿದ್ದೇಶ್ವರ ಆಗಲಿ ಮಹಾಲಿಂಗರಾಯರಾಗಲಿ ಏನು ಕೀರ್ತಿ ಮಾಡ್ಯಾರ, ಒಟ್ಟ ಹಾಡಿನೊಳಗ ಚಂದ ಹಾಡೋದದ, ಬಾಯಿಲೆ ಮಾತು ಚಂದ ನುಡಿದದ, ಅಪಶಬ್ದ ಮಾತಾಡಲಾರ್ದೇನೆ ಸಿದ್ಧಟಿಗೆ ಬಿಡಿಸೋದು.
ಹೌದು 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 ಹೌದು.
ಇದು ಯಾಕದು ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರೆ ಸತ್ಯ ಧರ್ಮರಾದಂಥವ್ರು ಎಂದೆಂದು ಸುಳ್ಳು ಬಾಯಲ್ಲಿ ಬರಲಾರ್ದಂತ ಅಣ್ಣ ಮಾಧುಲಿಂಗ ಹಂಗ ಆ ಬಾಯಲ್ಲಿ ಶಬ್ದ ಸುಳ್ಳು ನುಡಿಬೇಕಾದ್ರ ಏನ್ ಕಾರಣ ಬಿದ್ದಿತ್ತು?
ಹಾ. ಏನ್ ಕಾರಣ? ಹೌದು.
ದರ್ಶನ ತಗೊಲಾಕ ಬರುವಂತ ಸೈದರಿಗೆ ದರ್ಶನ ಕೊಡ್ಲಾರ್ದೇನೆ ಅಮೋಘ ಸಿದ್ಧ ಮಾಯ ಆಗಬೇಕಾದ್ರ ಕಾರಣ ಏನಿತ್ತು ಅನ್ನುವಂತ ಒಂದು ಮಾತ.
ಏ ಹೇಳ್ತಾರಪ್ಪ, ಹೇಳ್ತಾರ. ಹಾ ಹಾ.
ಆತ್ಮವಿಶ್ವಾಸದ ಬಹಳ ಚಂದದಿಂದ ಹೇಳೋರ್ದಾರ ಅವರು.
ಹೌದು ಹೌದು ಹೌದು.
ಇರ್ಲಿ, ಯಥಾ ಪ್ರಕಾರ ಕೂಡಿದಂತ ಸಭಾಪಂಡಿತರಿಗೆ ಬ್ಯಾಸರ ಆಗಲಾರ್ದೇನೆ ಒಂದು ಯಥಾ ಪ್ರಕಾರ ಚಾಲ ಯಾವ್ದಪ್ಪ ಅಂತ ಕೇಳಿದ್ರ, ಆ ಜಹಾ ಡಾಲ ಡಾಲ ಪರ ಸೋನೆ ಕಿ ಚಿಡಿಯ ಮತ್ತು ನಮ್ಮ ಕನ್ನಡದೊಳಗೆ ಏನ್ ಜನಪದ ಸಿದ್ದದು ಕೋಟಿ ಕೋಟಿ ಜನ ಆರಾಧಿಸುವೆ ಮಮತೆಯ ಮಂಗಲ ಮಾತೆ, ಹೇ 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 ಭಾರತ ಮಾತೆ ಅನ್ನುವಂತ ಧಾಟಿ ಇದು ಯಾವ್ದಪ್ಪ ಅಂತ ಕೇಳಿದ್ರೆ ನಮ್ಮ ಸಿದ್ಧರ ಒಳಗ ಯೋಗಿನಾಥ ಮೋಗ ಸಿದ್ದೇಶ್ವರ ಆಗಲಿ, ಮಹಾಲಿಂಗರಾಯರ ಸಂಪ್ರದಾಯ ಆಗಲಿ, ಈ ಕಂಬಳಿ ಏನು ಕೆಲಸ ಮಾಡ್ಯದ, ಯಾವ ಸಿದ್ಧನ ಕಂಬಳಿ ಯಾರಿಗೆ ಸಾಕೀರಾಗ್ಯದ, ಯಾವಲ್ಲಿ ಹೊಳಿ ದಾಟಿ ಹೋಗ್ಯದ, ಯಾವ ಜಾಗನಾಗ ಮಳೆ ಕರೆದದ, ಅನೇಕ ಸೊಕ್ಕ ಬಂದಂತ ಡಂಕನಾಡ ದೈಗೊಂಡ ಗೌಡರ ಸೊಕ್ಕ ಮುರಿದದ.
ಯಾವದ್ರಿಯಪ್ಪ? ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೌದು ಹೌದು. ಹೌದು ಹೌದು. ಹಾ ಹಾ. ಹೌನ. ಹೌದು ಹೌದಪ್ಪ ಹೌದು.
ಇಂಥ ನಮ್ಮ ಹಾಲ ಮತದ ಮೂಲ ಛಾತಿದ್ದಂತ ಕಂಬಳಿ ಅನೇಕ ಕಾರ್ಯಕ್ಕೆ ಬರುವಂತ ಈ ಕಂಬಳಿ ಪದ ಖಾಲಿ ರೂಪದೊಳಗ ಈ ಕಂಬಳಿ ವರ್ಣನೆ ನಮ್ಮ ಜಟ್ಟ್ಯಪ್ಪ ಮಾರಾಯರು ಒಳ್ಳೆ ಇದ್ರಾಮಣದಿಂದ ಹೇಳ್ಯಾರ.
ಹೌದು ಹೌದು.
ಅದು ನಮ್ಮ ಬೀರು ಅಣ್ಣ ಹಾಡು ಹೇಳ್ತಾನ.
ಹೌದು.
ಸಭಾ ಪಂಡಿತರು ಹಿಂಗೆ ಶಾಂತತೆ ಕಾಪಾಡಿದ್ರ ಈ ಹಾಲು ಮತದ ಸಿದ್ಧರ ಒಳಗಿನ ಚರಿತ್ರೆ. ಯಾಕಪ್ಪ ಅಂದ್ರ ನಾವು ಮಾಳಿಂಗರಾಯನ ಮಟ್ಟ ಮರಿ ಸಂಪ್ರದಾಯ ಹಾಡ್ತೇವಂದ್ರ ಅಮೋಘ ಸಿದ್ಧರ ಒಳಗಿನ ಮಾತು ಬರುದಿಲ್ಲ ಹಿಂಗೇನಿಲ್ಲ. ಈ ಮುಂದಿನ ಸಂಧಿಗೆ ಇದಕ್ಕಾನು ಚಂದ ಮಾತ.
ಏ ಹಾ ಹಾ.
ವೀರ ಮಲಕಾರ ಸಿದ್ಧ ಯೋಗಿನಾಥ ಅಮೋಘ ಸಿದ್ದೇಶ್ವರ ನಾಲ್ಕು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮ, ನೂರ ಒಂದು ಮಂದಿ ಧರ್ಮ, ಏನೇನು ಪವಾಡಗಳನ್ನ ಮಾಡ್ಯಾರ, ಗುರುವಿನ ಹೆಂಗ್ ಹೊಲಸ್ಕೊಂಡ ಅಂತ ಮಾತು ನಿಮಗ ನಾ ಹೇಳಾವದೇನು.
ಹೌದು ಹೌದು.
ಅದಕ್ಕೆ ಇರ್ಲಿ, ನಮ್ಮ ಯಥಾ ಪ್ರಕಾರ ಕಂಬಳಿ ಚಾಲನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹಾ. ಹೌದು
ಸಭಾ ಶಾಂತ ಚಿತ್ತದಿಂದ ಕುಂತು ಕೇಳಿ ಹೇಳಿ ವಿನಂತಿ ಮಾಡಿ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೌದು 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 ಹೌದು. ಭಾವ.